Kalaburagi ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕರೆದಿದ್ದಂತಹ ಶಾಂತಿ ಸಭೆ ಗದ್ದಲ, ವಾಗ್ವಾದ, ಆಕ್ರೋಶದಲ್ಲೇ ಅಂತ್ಯ ಕಂಡಿದೆ. ಕಲಬುರಗಿ ಹೈಕೋರ್ಟ್ ನ್ಯಾಯಪೀಠದ ನಿರ್ದೇಶನದಂತೆ ಜಿಲ್ಲಾಧಿಕಾರಿ ಇಂದು ಶಾಂತಿ ಸಭೆಯನ್ನ ಕರೆದಿದ್ರು. ಈಗ ಈ ಸಭೆಗೆ ಆಗಮಿಸಲು ಆರ್ಎಸ್ಎಸ್ ಸೇರಿ ಹತ್ತು ಸಂಘಟನೆಗಳಿಗೆ ನೋಟಿಸ್ ಅನ್ನ ನೀಡಲಾಗಿತ್ತು. ಶಾಂತಿ ಸಭೆಗೆ ಎಲ್ಲಾ ಸಂಘಟನೆಗಳಿಂದ ತಲಾ ಮೂವರು ಪ್ರತಿನಿಧಿಗಳು ಮಾತ್ರ ಬರಬೇಕು ಅಂತ ಸೂಚಿಸಲಾಗಿತ್ತು. ಆದೇಶದಂತೆ ಹೆಸರು ಪರಿಶೀಲನೆ ಮಾಡಿ ಕಚೇರಿ ಒಳಗೆ ಬಿಡ್ತಾ ಇದ್ರು. ಈ ವೇಳೆ ಪೊಲೀಸರು ಹಾಗೂ ಸಂಘಟನೆಯವರ ಮಧ್ಯೆ ವಾಗ್ವಾದ ನಡೆದಿದೆ. ಜೈ ಭೀಮ್ ಆರ್ಮಿ ಸಂಘಟನೆಯ ಅಧ್ಯಕ್ಷ ಗುಂಡಪ್ಪ ಎಂಬುವವರು ನನ್ನ ನಮಗೂ ಶಾಂತಿ ಸಭೆಯಲ್ಲಿ ಭಾಗವಹಿಸೋಕೆ ಅವಕಾಶ ಕೊಡಿ ಅಂತ ಆಗ್ರಹಿಸಿದ್ದಾರೆ. ಡಿಸಿ ಆಹ್ವಾನ ಇಲ್ಲದಿರುವಂತಹ ಕಾರಣ ಒಳಗೆ ಬಿಡೋಕೆ ಸಾಧ್ಯವಿಲ್ಲ ಅಂತ ಪೊಲೀಸರು ತಡೆದಿದ್ದಾರೆ. ಜೈ ಭೀಮ್ ಸಂಘಟನೆಯವರು ನಾವು ನಿನ್ನೆಯಷ್ಟೇ ಅರ್ಜಿಯನ್ನ ಹಾಕಿದ್ದೇವೆ, ನಮಗೂ ಅವಕಾಶ ಕೊಡಿ ಅಂತ ಆಗ್ರಹಿಸಿದ್ರು. ಅಲ್ಲದೆ ಪೊಲೀಸರಿಗೆ ಆರ್ಎಸ್ಎಸ್ ಮನಸ್ಥಿತಿ ಇದೆ, ನಿಮಗೆ ದಲಿತರನ್ನ ಕಂಡ್ರೆ ಅಸಡ್ಡೆ ಅಂತ ವಾಗ್ವಾದವನ್ನ ನಡೆಸಿದ್ದಾರೆ. ನಾವು ನಿಯಮ ಪಾಲನೆ ಮಾಡ್ತೇವೆ, ಆದ್ರೆ ಅವಕಾಶ ಇಲ್ಲ ಅಂತ ತಳ್ಳುವುದು ಎಷ್ಟು ಸರಿ ಅಂತ ಪ್ರ- ಪ್ರಶ್ನಿಸಿದ್ದಾರೆ. ಇನ್ನು ಆರ್ಎಸ್ಎಸ್ ತನ್ನ ಶತಮಾನೋತ್ಸವದ ಅಂಗವಾಗಿ ಅಕ್ಟೋಬರ್ ಹತ್ತೊಂಬತ್ತರಂದು ಆಯೋಜಿಸಿದ್ದಂತಹ ಪಥಸಂಚಲನ ನಡೆಸೋಕೆ ಚಿತ್ತಾಪುರ ತಹಸೀಲ್ದಾರ್ ಅನುಮತಿಯನ್ನ ನಿರಾಕರಿಸಿದ್ರು. ನಂತರ ಆರ್ಎಸ್ಎಸ್ನ ಕಲಬುರಗಿ ವಿಭಾಗದ ಮುಖ್ಯಸ್ಥ ಅಶೋಕ್ ಪಾಟೀಲ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ನಂತರ ನವೆಂಬರ್ ಎರಡರಂದು ಪಥಸಂಚಲನ ನಡೆಸುವಂತೆ ಅನುಮತಿಯನ್ನ ಪಡೆಯೋಕೆ ಸಂಘಟನೆಗೆ ಅವಕಾಶವನ್ನ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಜೈ ಭೀಮ್ ಆರ್ಮಿ ಮತ್ತು ದಲಿತ ಪ್ಯಾಂಥರ್ಸ್ ಸೇರಿ ಹಲವು ಸಂಘಟನೆಗಳು ನವೆಂಬರ್ ಎರಡರಂದೇ ರ್ಯಾಲಿ ನಡೆಸೋಕೆ ಅನುಮತಿಯನ್ನ ಕೋರಿ ಈಗ ಅಕ್ಟೋಬರ್ ಇಪ್ಪತ್ತೊಂದರ ಮಂಗಳವಾರ ಕಲಬುರಗಿ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದ್ವು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.